ಗಜಾನನ ಗಣಪತಿ ಲಂಬೋದರ ಏಕದಂತ ಸುಮುಖ ವಿಜ್ಞಾನನ ಶೂರ್ಪಕರ್ಣ ವಿದ್ಯಾಧಿಪತಿ ವಿಘ್ನೇಶ್ವರನ ಒಂದು ಪವಿತ್ರ ಪಾದ ಪದ್ಮಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿ ಸೃಷ್ಟಿ ಸ್ಥಿತಿ ಲಯ ತಿರೋಧಾನ ಅನುಗ್ರಹ ಮಾಡತಕ್ಕಂತ ಸತ್ವಜಾತ ವಾಮದೇವ ಗುರು ಈಶಾನ್ಯ ತತ್ಪುರುಷ ಮುಖವುಳ್ಳಂತ ಪಂಚಮುಖದ ಪರಶಿವನ ಒಂದು ಪವಿತ್ರ ಪಾದ ಪದ್ಮಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಕುಳಲಿ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ದೇವಾದಿ ದೇವ ಭಕ್ತರ ಕಾಮಧೇನು ಕಲ್ಪ ವೃಕ್ಷವಾಗಿ ಬೇಡಿದ ಭಕ್ತರಿಗೆ ಬೇಡಿದ ವರ ಕೊಡ್ತಿರ್ತಕ್ಕಂಥ ಕುಳಲಿ ಭೀಮಾನಂದ ಅವಧೂತ ಹಾಗೆ ಪಾಂಡುರಂಗನ ಒಂದು ಪವಿತ್ರ ಪಾದ ಪದ್ಮಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಒಂದು ಪುಣ್ಯಭೂಮಿ ಪವಿತ್ರ ಸ್ಥಳವಾಗಿರ್ತಕ್ಕಂತಹ
ಆಹಾ, ಹೌದಪ್ಪ, ಸಲ್ಲಿಸಿ. ಹೌದು. ಆಹಾ, ಹೌದು. ಆಹಾ, ಸಲ್ಲಿಸಿ. ಹೌದಪ್ಪ. ಆಹಾ, ಹೌದಪ್ಪ. ಆಹಾ, ಹೌದು. ಸಲ್ಲಿಸಿ. ಆಹಾ, ತಾವಲಿ ತಾಲೂಕ್ ಮೂಡಲಿಗೆ ಆಗೈತೆ ನೋಡಿ ಅಪ್ಪ.
ಆಗಲೇ ಅದಕ್ಕೇನಂದಾರು,
ಆಹಾ, ನೀನ ಹಿಂದಿನ ಕಾಲದಾಗದಿ
ಹಳೇದು ಬಿಡಬಾರ್ದು ಹೊಸದು ಹಿಡಿಬಾರ್ದು ಅಂದ.
ಯಾಕ ಹಂಗ್ಯಾಕ
ಅದೇನು ಗೋಕಾಕ್ ಮರಿತತೇನ್ ಕಕ್ಕ?
ಮರ್ಯಾಂಗಿಲ್ಲಲ್ಲ,
ಮೂಡಲಿ ಸನೆ ಆದ್ರ ಏನಾತು, ಲವರ್ ಸನೆ ಆದ್ರ ಏನಾತು, ಹೆಂಡತಿ ಇರಾಕ್ ಇರಾಕಿಲ್ಲಲ್ಲ.
ಕಾಮಗ ತಿಂದದಿ. ಹೌದಪ್ಪ.
ಹಂಗ ಇಲ್ಲಿ ಏನಾತಂತ ಕೇಳಿದ್ರ, ಒಡೆಯರಹಟ್ಟಿ ಗ್ರಾಮದೊಳಗ ಯಾವ ಕಾಡ ಸಿದ್ದೇಶ್ವರ, ಪಂಚ ಸಿದ್ದೇಶ್ವರ ಹಾಗೆ ಹನುಮಂತೇವರ ಸನ್ನಿಧಿ ಒಳಗ ಎಲ್ಲಾ ದೇವಾಣ ದೇವತೆಗಳ ಒಂದು ಪವಿತ್ರ ಪಾದ ಪದ್ಮಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಹನುಮಂತೇವರ ಒಂದು ಕಾರ್ತಿಕೋತ್ಸವ ನಿಮಿತ್ತವಾಗಿ ಎರಡು ಮೇಳಗಳನ್ನ ಊರಿನ ಕರೆಸ್ಯಾರ.
ಆಹಾ, ಹೆಂಗ್ರಿ? ಆಹಾ, ಹೌದು. ಹೌದಪ್ಪ. ಆಹಾ, ಹೌದು. ಸಲ್ಲಿಸಿ. ಏನ್ ಮಾಡ್ಯಾರ್ರಿ? ಆಹಾ, ಮುಧೋಳ ತಾಲೂಕದ ಮಣಗದ ಗಿಚ್ಚಲಿ ಹಾಡ್ತಾವೆ ಅಡ್ಡು ಮ್ಯಾಲ.
ಅದಕ್ಕೇನಂದಾರ ಜ್ಞಾನಿಗಳು, ಒಳ್ಳೊಳ್ಳೆಯವರೆಲ್ಲ ಉಳ್ಳಾಡಿ ಹೋದ್ರ
ಏನಂದಾರೆ? ಗೋವಾ ಪಾಲಕ್ಕಿ ಬೇಡ್ತಿದ್ದವತ್ತ ಇಂತ ಇಂತಕ್ಕೆ ಕಾಣ್ತಾವ.
ಎದಕ್ಕ ಹಂಗೇನಿಲ್ಲ.
ಆಹಾ, ಹೌದ್
ಹಂಗ ಇವು ಎರಡೂ ಮೇಳಲ್ಲಿ ಹಾಡುದ್ರಲ್ಲಿ ಮಾತಾಡುದ್ರಲ್ಲಿ ರಾಗದಲ್ಲಿ ತಾಳದಲ್ಲಿ ಏನೋ ಲೋಪದೋಷಾದಿಗಳ ಕಂಡು ಬಂದ್ರು ಕೂಡ ಎರಡೂ ಮೇಳಿ ಮಕ್ಕಳು ಅಂತ ಹೇಳಿ ತಿಳ್ಕೊಂಡು ಆಶೀರ್ವಾದ ಮಾಡ್ತೀರಿ ಅಂತೇಳಿ.
ಹೌದು. ಕಂಡು ಬಂದ್ರು ಕೂಡ ಅವರು ಬರೋ ತಡಕಿಲ್ಲ ಮಾಡ್ರ ಹಿರಿಯರ್ ಬಂದು ಆಶೀರ್ವಾದ ಆಶೀರ್ವಾದ ಆಶೀರ್ವಾದ.
ಎದಕ್ರಿ ಅದು ಬಾಳ ಮಾಡಿರಿ ಮತ್ ಜಾರಕಿಹೊಳಿ ಕೈಯ ಸಾಹೇಬ್ರ ಕೈಯಾಗ ಸಿಗುದೈತಿ, ನೀವು ಆಶೀರ್ವಾದ ಮಾಡ್ತಿದ್ರು.
ಆಹಾ, ಯಾಕ? ಹೌದಪ್ಪ.
ಹಂಗೇನಿಲ್ಲ, ಇಲ್ಲೆಲ್ಲ ಕ್ಷಮಾ ಗುಣ ಉಳ್ಳವ್ರದಾರು.
ಆಹಾ, ಹೌದು.
ಹೊಳಿ ನೀರು ಕುಡುದ ಆದಟ್ಟು ಒಳಗ ಹಾ ಅದಾರತ್ತೇಳಿ ಕ್ಷಮಾ ಮಾಡ್ಯಾರ.
ಆಹಾ, ಪವರ್ಫುಲ್. ಹೌದ್ರಲ್ಲ.
ಹಂಗ ಇಲ್ಲಿ ಏನಾಕೈತಿ ಕೇಳಿದ್ರ, ಶಿವಶಕ್ತಿವಾದ
ಆಹಾ, ಹೆಂಗ್ರಿ? ಗಂಡ ಹೆಂಡ್ರ ಜಗಳ.
ಬೆಳಗಾವಿ ಜಿಲ್ಲಾದಾಗ ಎಷ್ಟು ತಾಲೂಕುಗಳು ಬರ್ತಾವಲ್ಲ, ಶಿವಶಕ್ತಿ ವಾದ ಹದಿನೆಂಟರಾಗ ಹಾಡ ಹಾಡು ಮಂದಿ ಇಲ್ಲಿ ತುಂಬಿ ತುಳುಕ್ಯಾರ.
ಆಹಾ, ಹೌದು. ತುಳ್ಕ್ಯಾಡಕತ್ಯಾರ ಹೆಣ್ಣ ಹಾಡು ಬಂಡ ನನ್ನ ಮಕ್ಕಳ.
ಅವ್ರು ತುಂಬಿದ ಕೊಡ ಇದ್ದಂಗ, ನಾವೆಲ್ಲ ಅರ್ಜುನ್ ಕೊಡ ಇದ್ದಂಗ.
ಆಹಾ, ಹೌದಪ್ಪ.
ಯಾವಾಗ ಚೆಲ್ಲಾಡ್ತೀವಿ ಹೇಳಕ್ ಬರುದಿಲ್ಲ.
ಹೌದು.
ಹಂಗ ನಮ್ ಎರಡು ಮ್ಯಾಲೆ ಕ್ಷಮಾ ಮಾಡ್ತಾರೆ ಅಂತೇಳಿ ಮತ್ತೊಮ್ಮೆ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು ಇವತ್ತಿನ ಕಾರ್ಯಕ್ರಮ.
ಆಹಾ, ಚಾಲು ಆಗಿ ಬಾಳ ತತ್ತಾಳಪ್ಪ.
ಅದಕ್ಕೆ ಜ್ಞಾನಿಗಳೇನ್ ಹೇಳ್ಯಾರು, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಹಳ ಇಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಬಲ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂದ ಹಾಗೆ.
ಏನಂತ ಹೇಳಿದ್ರು? ಆಹಾ, ಹೌದು, ನನ್ನ ಸರ್ವಜ್ಞ ಮರಿಮ ಮಗನ.
ಅವನು ನಮ್ಮ ವಂಶಾವಳಿ ಅವನು.
ಅದಕ್ಕ ಹೇಳಿ ನಾನು.
ಮತ್ತು ಸ್ಟೇಜ್ ಮೇಲೆ ನಿಂತು ಮಾತಾಡಕ್ ಬರ್ಬೇಕಾದ್ರ ಒಬ್ಬರಿಂದ ಒಬ್ಬರಿಗೆ ತಲೆ ಮಾರದಿಂತ್ರ ಬಂದಾಗ ಮುತ್ತೆ ಬಿತ್ತಿದ್ದಂದ್ರ ಮಗ ಬಿತ್ತಾಕತ್ತಾನ, ಮಗ ಹೋದಂದ್ರ ಮೊಮ್ಮಗ ಬಿತ್ತಾಕತ್ತಾನ, ಮತ್ತ ಅವ್ ಕಲಿಸಿ ಹೋಗ್ತಾನ.
ನೀನು ಅವನ ವಂಶಾವಳಿ ಅವನು ಗೊತ್ತೈತಿ. ಹೌದಪ್ಪ. ಹತ್ತನ್ರಿ. ಆಹಾ. ಬೆತ್ ಬೆತ್ತಲ್ಲ. ಹೌದ್.
ತಮ್ಮ ಈ ಕಡೆ ಮಾರ್ಯಾಗ ಎಂತ ಹೂಡ್ಬೇಕು, ಕೂರ್ಗಿ ಹಿಂಗ ಕಟ್ಟಬೇಕು, ಮಂಡಿ ಹಿಂಗ ಇಡಬೇಕು.
ಆಹಾ. ಹೌದು ಹೌದಪ್ಪ. ನೀನು ರಾಮನ ಕಲಸಾಕ್ತಿತ್ಲ, ಬಿತ್ತದಟ್ಟ ಕಲಸಿ ಹರ್ಗು ಕಲಿಸಿ.
ಆ ಎಲ್ಲ ಕಲ್ಸಬೇಕಲ್ಲ, ಬಾಳ ತರ ಐತಿ.
ಆ, ಹೌದ.
ಹಂಗ ಬಿತ್ತಿದವ ತಾನು, ಬೆಳೆದವ ತಾನು, ಹೊತ್ತ ಹೋಗದ ಮನ ಕೊಟ್ಟವನು, ಹೊತ್ತ ಹೋಗದಕ್ಕ ಹತ್ತು ದಿಕ್ಕಿನೋಳು ಸತ್ತ ಹುಟ್ಟಿತಾ ಬಂದವನು, ಎತ್ತ ಕಾಣ ಕುರಿ ಕತ್ತಿ ನಾಯಿ ನರಿ ತತ್ತಿ ಒಳಗ ಹುಟ್ಟಿ ಬಂದವನು, ಕಾರ್ಯನ ಕಾರ್ಯ ಕಾರ್ಯಸ್ವರೂಪ ಮೂರು ಮೀರಿದವನು ನಮ್ಮವನು, ಇರವಿ ಮೊದಲ ಮಾಡಿ ಸರ್ವ ಜೀವರುಳು ಬೆರೆತು ಆತ್ಮರೂಪಿದ್ದವನು.
ಹೌದು. ಆಹಾ. ಹೌದಪ್ಪ. ಆಹಾ. ಹೌದು.
ಹಾರುಗೇರಿ ಅರಬೈರಿ ವಸ್ತಾದಗಳು ಡೊಳ್ಳಿನ.
ಆಹಾ.